ಭಾಳ ಟ್ರಾಫಿಕ್ ಇದೆ. ನಮಸ್ತೆ ವೀಕ್ಷಕರೇ, Suddigara Live Newsಗೆ ಸ್ವಾಗತ. ಈ ಕಾಂಗ್ರೆಸ್ ಗುಂಡಿಗೂ ಮತ್ತು ಈ ಏನು ಈ ರಸ್ತೆಯ ದುರಸ್ತಿಗೂ ಈ ಕಾಂಗ್ರೆಸ್ಗೆ ಅವಿನವ ಸಂಬಂಧ ಅಂತ ಹೇಳ್ತಾರೆ. ಈ ರಸ್ತೆ ಹಾಳಾಗಿ ಸುಮಾರು 5-6 ತಿಂಗಳಾಗಿದೆ. ಈ ರಸ್ತೆ ಹೇಳೋರು ಕೇಳೋರು ಯಾರಿಲ್ಲ. ಇಲ್ಲಿ ಬಂದಂಥ ಟೂ ವೀಲ್ಸ್ ಆಗಲಿ ಫೋರ್ ವೀಲ್ ಆಗಲಿ ಹರಸಾಹಸ ಮಾಡಿ ಹೋಗಬೇಕಾಗಿದೆ. ಇದ್ರ ಕೇಳೋ ಅಧಿಕಾರಿಗಳು ಇನ್ನೂ ಮೌನವಾಗಿದ್ದಾರೆ. ಯಾಕೆ ಮೌನ ವಹಿಸ್ತಾರೆ ಗೊತ್ತಿಲ್ಲ. 1.5 ವರ್ಷವಾಗಿದೆ. ಕಾಂಗ್ರೆಸ್ ಬರೀ ಭಾಗ್ಯದಲ್ಲೇ ಕಾಲ ಕಳೀತೆ ಬಿಟ್ಟರೆ ಈ ರಸ್ತೆಯಲ್ಲಿ ಪ್ರಯಾಣಿಕರ ಕಾಂಗ್ರೆಸ್ ಗುಂಡಿ ಸಂಕಟ ಹಾಗೂ ಪ್ರಯಾಣಿಕರ ಪರದಾಟ ಎಂಬುವಂತಾಗಿದೆ. ನೋಡಿ, ಈ ರಸ್ತೆ ಎಷ್ಟು ಹದಗೆಟ್ಟೋಗಿದೆ ಅಂತೇಳಿ ವಾಹನಗಳು ಓಡಾಡದಂಥ ಪರಿಸ್ಥಿತಿ ಬಂದಿದೆ. ಇಲ್ಲಿ ಯಾವುದೇ ಕಾರಣಕ್ಕೂ ಎರಡು ವಾಹನಗಳು ಹೋಗೋಕ್ಕೆ ಆಗೋದಿಲ್ಲ ಅಂಥ ದುಸ್ಥಿತಿಗೆ ಈ ಸರ್ಕಾರ ತಂದಿಟ್ಟಿದೆ. ರಸ್ತೆಗಳು ನೋಡಿ, ರಸ್ತೆಗಳನ್ನು ನೋಡಿದರೆ ಯಾವ ರೀತಿ ಪರಿಸ್ಥಿತಿ ಇದೆ ಅಂದರೆ ನೋಡಿ, ಇಲ್ಲಿ ಯಾವುದೇ ಎರಡು ವಾಹನಗಳು ಓಡಾಡೋಕ್ಕಾಗೋದಿಲ್ಲ. ಆಮೇಲೆ ಸಿಕ್ಕಾಬಟ್ಟೆ ಗುಂಡಿಗಳು ಹಾಳಾಗಿದೆ ಅಂದರೆ ನೀವು ಮಳೆ ಬಂದರೆ ಇದು ಮಳೆಗಾಲನೋ ಅಥವಾ ರಸ್ತೆನೋ ಗುಂಡಿನೋ ಅಂತ ಗೊತ್ತಾಗಲ್ಲ ಅಂಥ ಪರಿಸ್ಥಿತಿ ಬಂದಿದೆ. ನೋಡಿ, ಇಲ್ಲಿ ತುಂಬ ಏನಿದು ಮೂಡಿಗೆರೆ ಮತ್ತು ಆಲ್ದೂರು ಏನು ರಸ್ತೆ ಇದೆ ಮೂಡಿಗೆರೆ, ಈ ರಸ್ತೆಯಲ್ಲಿ ತುಂಬ ಗುಂಡಿಗಳಂದರೆ ಭಾಳ ವಾಹನದ ದಟ್ಟಣೆ ಇದೆ. ಕಾರಣ ಯಾವಾಗ ಮನಸ್ಸು ಮಾಡ್ತಾರೆ ಗೊತ್ತಿಲ್ಲ. ನೋಡಿ, ಈ ರಸ್ತೆಗಳ ಗುಂಡಿ ಅಂತೂ ಹೇಳಕ್ತಿರೋದು ಅಂಥ ಪರಿಸ್ಥಿತಿ ತಂದಿಟ್ಟಿದ್ದಾರೆ. ಹಾಗಾಗಿ ಇನ್ನಾರು ಅಧಿಕಾರಿಗಳು ಮತ್ತು ಕಾಂಗ್ರೆಸ್ ಸರ್ಕಾರ ಇದನ್ನು ಕಣ್ತೆರೆದು ಈ ರಸ್ತೆಯನ್ನು ಮಾಡಬೇಕಾಗಿ.
ನಾವು ಈಗ ಕಡಿಮೆ ಅಂದರೆ ನಾನು 38 ವರ್ಷದಿಂದ ಓಡಾಡ್ತಾಯಿದ್ದೀನಿ. ಕಡಿಮೆಯಲ್ಲಿ ಡೇ ಆ್ಯಂಡ್ ನೈಟ್ ಓಡಾಡ್ದ ಅಂತ ನಾನು. ಆದರೆ ತುಂಬ ಹಾಳಾಗಿದೆ. ಯಾರು ಇದ್ರ ಕಡೆ ಗಮನನೇ ಹರಿಸಲ್ಲ. ಚಿಕ್ಕಮಗಳೂರು ಕಾನ್ಸ್ಟಿಟ್ಯೂನ್ಸಿ ಬರುತ್ತೆ ಗುಂಡಿ. ಅದು ಎಷ್ಟು ಜನ ಬೈಕ್ನರಿಗಂತೂ ಹೋಗೋಕ್ಕೆ ಆಗಲ್ಲ. ಸಾವು ನೋವು ಆಗ್ತಾ ಇರ್ತವೆ, ಆದರೆ ಇಲ್ಲೇ ಸತ್ತೋಗಿಲ್ಲ ಅಷ್ಟೇ. ಈ ಒತ್ತಾಯ ಅಂದರೆ ಇದನ್ನು ಶಾಶ್ವತವಾಗಿ ಗುಂಡಿ ಮುಚ್ಚ ಅಂತವು ಮಾಡಬೇಕು. ಯಾವಾಗಲೂ 6 ತಿಂಗಳಾಗಿಲ್ಲ ಇದನ್ನು ಮಾಡಿ. ನಾವು ಇಲ್ಲೇ ಓಡಾಡೋದ್ರಿಂದ ನಮಗೆ ಗೊತ್ತಾಗುತ್ತಲ್ಲ. ಹಾಗಾಗಿ ಇದು ಕಳಪೆ ಕಾಮಗಾರಿನೇ. ಇದು ವರ್ಷಕ್ಕೆ ಒಂದು 3 ಸರಿ ಅಂತೂ ಗ್ಯಾರಂಟಿ ಕಳಪೆ ಕಾಮಗಾರಿಗೆ. ಇದು ಎಷ್ಟು ಈಗ ಒಂದು 3-4 ತಿಂಗಳಾಗಿಲ್ಲ. ಈ ಮಳೆಗಾಲ ಕಳೆಯಕ್ಕಿಂತ ಮುಂಚೆ ಮಾಡಿದ್ರು, ಮಳೆ ಶುರುವಾಗೋ ಟೈಮಲ್ಲಿ. ಆದರೆ ಮತ್ತೆ ಗುಂಡಿ ಬಿದ್ದಿದೆ. ಈಗ ಮತ್ತೆ ಜಲ್ಲಿ ತಂದು ಹಾಕ್ತಾರೆ, ಮತ್ತು ಅದು ಪೂರ ಕಿತ್ತೋಗುತ್ತೆ. ಸರಿಯಾದ ವ್ಯವಸ್ಥೆಯಲ್ಲಿ ಮಾಡಲ್ಲ.
ಮ್ಯಾಪಲ್ಲ ಅವ್ರಿಗೆ ಹಾಕ್ಬೇಕಲ್ಲ. ವೀಕ್ಷಕರೇ, ನೋಡಿದ್ರಲ್ಲ, ಇದು ಈ ಗುಂಡಿ, ಇದು ಸಾಮಾನ್ಯ ಗುಂಡಿ ಅಲ್ಲ. ಈ ಥರದ್ದು ಎಲ್ಲ ಇಡೀ ರಸ್ತೆ ನೀವು ಇಲ್ಲಿಂದ ಏನು ನೋಡಿ ಈಗ ನೋಡ್ಬೋದು. ನೀವೀಗ ಆಲ್ದೂರು 8 ಕಿಲೋಮೀಟ್ರು, ಬಾಳೆಹೊನ್ನೂರು ಮತ್ತು ಶೃಂಗೇರಿ ಮತ್ತು ಮೂಡಿಗೆರೆ, ಈ ಕಡೆ ಆದರೂ ಮೂಡಿಗೆರೆ, ಧರ್ಮಸ್ಥಳ, ಮಂಗಳೂರು. ಮತ್ತು ಇದು ಏನು ಸಾಮಾನ್ಯ ಯಾವುದೋ ಒಂದು ಗ್ರಾಮೀಣ ಭಾಗದ ರಸ್ತೆ ಅಲ್ಲ. ಇದು ನೋಡ್ಸ್ತೇನೆ ನೋಡಿ, NH 173 ರಾಷ್ಟ್ರೀಯ ಹೆದ್ದಾರಿ ಪರಿಸ್ಥಿತಿ, ಸಾಮಾನ್ಯ ರಸ್ತೆಗಳ ಪರಿಸ್ಥಿತಿ ಏನು ಅನ್ನೋದಲ್ಲಿ ಒಂದು ಹೇಳಬೇಕಾಗಿದೆ. ನೋಡಿ, NH ರಾಷ್ಟ್ರೀಯ ಹೆದ್ದಾರಿ ಪರಿಸ್ಥಿತಿ ಆದರೆ ಏನು ಮಾಡಬೇಕು ಅನ್ನೋದೇ ಸಾರ್ವಜನಿಕರ ಪ್ರಶ್ನೆ ಆಗಿದೆ. ಆದರೂ ಕೂಡ ಹೆವಿ ಟ್ರಾಫಿಕ್ ಇರೋಂಥ ರಸ್ತೆ, ಈ ಕಡೆ ಮಂಗಳೂರು ಹೋಗೋರು, ಧರ್ಮಸ್ಥಳ ಹೋಗೋರು, ಈ ಕಡೆ ಆಲ್ದೂರು, ಶೃಂಗೇರಿ ಧಾರ್ಮಿಕ ಕ್ಷೇತ್ರಕ್ಕೆ ತುಂಬ ಟ್ರಾಫಿಕ್ ಇರೋಂಥ ರಸ್ತೆ. ಇಂಥ ರಸ್ತೆಗಳಲ್ಲಿ ಇಂಥ ದುಸ್ಥಿತಿ ಬಂದಿದ್ರೆ ಇದು ಯಾರು ಹೇಳೋದು? ಅಧಿಕಾರಿಗಳು ಜಡ್ಡು ಹಿಡಿದವರೆ. ಜಿಲ್ಲಾಧಿಕಾರಿ ಆದೇಶಕ್ಕೂ ಬೆಲೆ ಇಲ್ಲ. ಯಾಕೆ ಜಿಲ್ಲಾಧಿಕಾರಿ ಆದೇಶ ಮಾಡಿದ್ದಾರೆ ಗುಂಡಿಗಳು ಮುಚ್ಚಿ ಅಂತ. ಅಧಿಕಾರಿಗಳು ನಿದ್ದೆಯಲ್ಲಿದ್ದಾರೆ, ಯಾಕಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮತ್ತು ಸರ್ಕಾರದ ಯಾರು MLAಗಳು, ಈ ಕಡೆ ಮೂಡಿಗೆರೆ ಕಾನ್ಸ್ಟಿಟ್ಯೂನ್ಸಿ, ಈ ಕಡೆ ಚಿಕ್ಕಮಗಳೂರು ಶಾಸಕರು ಏನು ಮಾಡ್ತಿದ್ದಾರೆ? ಅವರಿಗೆ ಇದನ್ನ ರಸ್ತೆ ಜನಗಳ ಪರದಾಟ ಗೊತ್ತಾಗ್ತಾ ಇಲ್ವಾ? ಅದನ್ನಾರು ಇನ್ನು ಮುಂದೆ ಕಣ್ಣೆತ್ತು ನೋಡ್ಬೇಕು. ಇಲ್ಲ ಅಂದರೆ ಈ ರಸ್ತೆಯ ಬಗ್ಗೆ ನೀವು ಇನ್ನು ಮುಂದುವರೆ ಸಾರ್ವಜನಿಕರು ಪ್ರತಿಭಟನೆ ಮಾಡೋ ಪರಿಸ್ಥಿತಿ ಬರಬಹುದು. ಅಷ್ಟರೊಳಗೆ ಈ ಗುಂಡಿ ಮುಚ್ಚಿ ಸರ್ಕಾರ ತನ್ನ ಗೌರವವನ್ನು ಉಳಿಸ್ಕೋಬೇಕಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇಂಥ ಹತ್ತು ಹಲವು ಸುದ್ದಿಗಳನ್ನು Suddigara Live News ಕೊಡೋ ಪ್ರಯತ್ನಿಸುತ್ತಿದೆ. ನೀವು ಕೂಡ ನಮ್ಮೊಂದಿಗೆ ಮಾಹಿತಿ ಹಂಚಿಕೊಳ್ಳಿ. ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ನಮಸ್ಕಾರ.